Welcome to Kannada quiz guide. ಈ ವಿಡಿಯೋದಲ್ಲಿ ಇಪ್ಪತ್ತು ಪ್ರಶ್ನೆಗಳು ಇರುತ್ತವೆ. ಒಂದೊಂದು ಪ್ರಶ್ನೆಗೆ ಐದು ಸೆಕೆಂಡ್ ಟೈಮ್ ಇರುತ್ತದೆ. ನಿಮಗೆ ಎಷ್ಟು ಪ್ರಶ್ನೆಗಳಿಗೆ ಉತ್ತರ ಗೊತ್ತು ಎನ್ನುವುದನ್ನು ಕಮೆಂಟ್ ಮೂಲಕ ನಮಗೆ ತಿಳಿಸಿ. ಇದೇ ತರದ ಕನ್ನಡ ಕ್ವಿಜ್ಗಾಗಿ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಮೊದಲನೆಯ ಪ್ರಶ್ನೆ, ಭಾರತದ ಯಾವ ಸ್ಥಳವನ್ನು ಭೂಮಿಯ ಮೇಲಿನ ಸ್ವರ್ಗ ಎಂದು ಕರೆಯುತ್ತಾರೆ? A Kashmir, B Tamil Nadu, C Mysuru, D Visakhapatnam. ಉತ್ತರ ಎ ಕಾಶ್ಮೀರ. ಎರಡನೇ ಪ್ರಶ್ನೆ, ಯಾವ ಬ್ಲಡ್ ಗ್ರೂಪ್ ಇರುವವರಿಗೆ ಅರವತ್ತು ವರ್ಷದೊಳಗೆ ಹೃದಯಾಘಾತ ಬರುತ್ತದೆ? A A B group, B A group, C B group, D O group. ಉತ್ತರ ಬಿ ಎ ಗ್ರೂಪ್. ಮೂರನೆಯ ಪ್ರಶ್ನೆ, ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಯಾವ ದಾನ ಮಾಡಿದರೆ ವ್ಯಕ್ತಿ ಸಾಲದಲ್ಲಿ ಮುಳುಗುತ್ತಾನೆ? ಎ ಪೊರಕೆ, ಬಿ ಸೀರೆ, ಸಿ ಅನ್ನ, ಡಿ ಉಪ್ಪು. ಉತ್ತರ ಡಿ ಉಪ್ಪು. ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ವ್ಯಕ್ತಿಯು ಯಾವಾಗಲೂ ಎಚ್ಚರಿಕೆಯಿಂದ ಯೋಚಿಸಿದ ನಂತರ ದಾನ ಮಾಡಬೇಕು. ಉಪ್ಪನ್ನು ದಾನ ಮಾಡಬೇಡಿ ಎಂದು ಜ್ಯೋತಿಷ್ಯದಲ್ಲಿ ಸ್ಪಷ್ಟವಾಗಿ ಹೇಳಲಾಗಿದೆ. ಉಪ್ಪನ್ನು ದಾನ ಮಾಡುವುದರಿಂದ ವ್ಯಕ್ತಿ ಏಳೂವರೆ ವರ್ಷಗಳ ಕಾಲ ಶನಿಯನ್ನು ಎದುರಿಸಬೇಕಾಗುತ್ತದೆ. ಅಲ್ಲದೆ ವ್ಯಕ್ತಿಯು ಕ್ರಮೇಣ ಸಾಲದಲ್ಲಿ ಮುಳುಗುತ್ತಾನೆ. ನಾಲ್ಕನೇ ಪ್ರಶ್ನೆ, ಕಾಲಿಗೆ ಕಪ್ಪು ದಾರ ಕಟ್ಟುವುದರಿಂದ ಏನಾಗುತ್ತದೆ? ಎ ಸಂಪತ್ತು, ಬಿ ದೋಷ, ಸಿ ಒತ್ತಡ, ಡಿ ಸಂಕಷ್ಟ. ಉತ್ತರ ಬಿ ದೋಷ. ಕಾಲಿಗೆ ಕಪ್ಪು ದಾರ ಕಟ್ಟುವುದರಿಂದ ದೋಷ ನಿವಾರಣೆ ಆಗುತ್ತದೆ. ಐದನೇ ಪ್ರಶ್ನೆ, ಯಾವ ಹಣ್ಣು ತಿನ್ನುವುದರಿಂದ ಕಣ್ಣು ಕ್ಲಿಯರ್ ಆಗಿ ಕಾಣುತ್ತವೆ? ಎ ಸೀತಾಫಲ, ಬಿ ಬಾಳೆಹಣ್ಣು, ಸಿ ಸೇಬು ಹಣ್ಣು, ಡಿ ಕಿತ್ತಳೆ ಹಣ್ಣು. ಉತ್ತರ ಡಿ ಕಿತ್ತಳೆ ಹಣ್ಣು. ಆರನೆಯ ಪ್ರಶ್ನೆ, ಮಾನವನ ದೇಹದಲ್ಲಿ ಕ್ಯಾನ್ಸರ್ ಸೋಂಕಾದ ಅಂಗ ಯಾವುದು? ಎ ಹೃದಯ, ಬಿ ಮೆದುಳು, ಸಿ ಮೂತ್ರಪಿಂಡಗಳು, ಸಿ ಯಕೃತ್. ಉತ್ತರ ಎ ಹೃದಯ. ಏಳನೆಯ ಪ್ರಶ್ನೆ, ಮಳೆ ಬರುವಾಗ ಯಾವ ಹಕ್ಕಿ ಆಕಾಶದ ಮೋಡದ ನಡುವೆ ಅಥವಾ ಮೋಡದ ಮೇಲೆ ಹಾರುತ್ತದೆ? ಎ ಕಾಗೆ, ಬಿ ಹದ್ದು, ಸಿ ಕೊಕ್ಕರೆ, ಡಿ ಗುಬ್ಬಚ್ಚಿ. ಉತ್ತರ ಬಿ ಹದ್ದು. ಎಂಟನೆಯ ಪ್ರಶ್ನೆ, ಕೆಲವೇ ಕ್ಷಣಗಳಲ್ಲಿ ಗ್ಯಾಸ್ ಟ್ರಬಲ್ ನಿವಾರಿಸುವ ಡ್ರಿಂಕ್ ಯಾವುದು? ಎ ಜೀರಿಗೆ, ಬಿ ನಿಂಬೆ, ಸಿ ಹಸಿಶುಂಠಿ, ಡಿ ಲವಂಗ.
ಉತ್ತರ ಎ ಜೀರಿಗೆ. ಒಂಬತ್ತನೇ ಪ್ರಶ್ನೆ, ಕಬಡ್ಡಿ ಯಾವ ದೇಶದಲ್ಲಿ ಆರಂಭವಾಯಿತು? A Germany, B India, C Nepal, D Pakistan. ಉತ್ತರ ಬಿ ಇಂಡಿಯಾ. ಹತ್ತನೆಯ ಪ್ರಶ್ನೆ, ಭಾರತದಲ್ಲಿ ಮೊದಲ ಬಾರಿಗೆ ಮೆಟ್ರೋ ರೈಲ್ ಸೇವೆಯನ್ನು ಯಾವ ನಗರದಲ್ಲಿ ಪ್ರಾರಂಭಿಸಲಾಯಿತು? A Kolkata, B Bengaluru, C Delhi, D Lucknow. ಉತ್ತರ ಎ ಕೋಲ್ಕತ್ತಾ. ಹನ್ನೊಂದನೇ ಪ್ರಶ್ನೆ, ಪಾನಿಪುರಿ ಹೆಚ್ಚು ತಿನ್ನುವುದರಿಂದ ಬರಬಹುದಾದ ರೋಗ ಯಾವುದು? ಎ ಕಿಡ್ನಿ ಸಮಸ್ಯೆ, ಬಿ ಅಲ್ಸರ್ ಸಮಸ್ಯೆ, ಸಿ ಲಿವರ್ ಸಮಸ್ಯೆ, ಡಿ ಅಸ್ತಮಾ. ಉತ್ತರ ಎ ಕಿಡ್ನಿ ಸಮಸ್ಯೆ. ಹನ್ನೆರಡನೇ ಪ್ರಶ್ನೆ, ಪ್ರಸಿದ್ಧ ಪುಣ್ಯಕ್ಷೇತ್ರ ಮಂತ್ರಾಲಯ ಯಾವ ರಾಜ್ಯದಲ್ಲಿದೆ? A Andhra Pradesh, B Telangana, C Tamil Nadu, D Maharashtra. ಉತ್ತರ ಎ ಆಂಧ್ರ ಪ್ರದೇಶ್. ಹದಿಮೂರನೇ ಪ್ರಶ್ನೆ, ಒಬ್ಬ ಮಹಿಳೆ ತನ್ನ ಇಡೀ ಜೀವನದಲ್ಲಿ ಎಷ್ಟು ಮಕ್ಕಳಿಗೆ ಜನ್ಮ ನೀಡಬಹುದು? ಎ ನಾಲ್ಕು ಮಗುವಿಗೆ, ಬಿ ಇಪ್ಪತ್ತು ಮಗುವಿಗೆ, ಸಿ ಹತ್ತು ಮಗುವಿಗೆ, ಡಿ ಎರಡು ಮಗುವಿಗೆ. ಉತ್ತರ ಬಿ ಇಪ್ಪತ್ತು ಮಗುವಿಗೆ. ಹದಿನಾಲ್ಕನೇ ಪ್ರಶ್ನೆ, ಭಾರತ ಯಾವಾಗ ಸ್ವಾತಂತ್ರ್ಯವಾಯಿತು? ಎ ಹದಿನೈದು ಆಗಸ್ಟ್ ಹತ್ತೊಂಬತ್ತು ನೂರ ನಲವತ್ತೇಳು, ಬಿ ಹದಿನಾಲ್ಕು ಆಗಸ್ಟ್ ಹತ್ತೊಂಬತ್ತು ನೂರ ನಲವತ್ತೇಳು, ಸಿ ಇಪ್ಪತ್ತಾರು ಜನವರಿ ಹತ್ತೊಂಬತ್ತು ನೂರ ಐವತ್ತು, ಡಿ ಹದಿನೈದು ಜನವರಿ ಹತ್ತೊಂಬತ್ತು ನೂರ ನಲವತ್ತೇಳು. ಉತ್ತರ ಎ ಹದಿನೈದು ಆಗಸ್ಟ್ ಹತ್ತೊಂಬತ್ತು ನೂರ ನಲವತ್ತೇಳು. ಹದಿನೈದನೇ ಪ್ರಶ್ನೆ, ಪ್ರಪಂಚದಲ್ಲೇ ಅತಿ ವೇಗವಾಗಿರುವ ಹಾವು ಯಾವುದು? ಎ ರಾಜನಾಗರ, ಬಿ ಹೆಬ್ಬಾವು, ಸಿ ಮಂಡಲದ ಹಾವು, ಡಿ ಕರಿಮಾಂಬ. ಉತ್ತರ ಡಿ ಕರಿಮಾಂಬ. ಹದಿನಾರನೇ ಪ್ರಶ್ನೆ, ಕರ್ನಾಟಕದಲ್ಲಿ ಯಾವ ಸ್ಥಳವನ್ನು ಬಡವರ ಊಟಿ ಎಂದು ಕರೆಯುತ್ತಾರೆ? A Kodagu, B Sakleshpur, C Agumbe, D Bhadravati. ಉತ್ತರ ಬಿ ಸಕಲೇಶಪುರ. ಹದಿನೇಳನೇ ಪ್ರಶ್ನೆ, ಪ್ರಪಂಚದಲ್ಲಿ ಅತ್ಯಧಿಕವಾಗಿ ಆದಾಯ ಬರುವ ಶ್ರೀಮಂತ ದೇವಸ್ಥಾನ ಯಾವುದು? ಬಿ ತಿರುಮಲ ತಿರುಪತಿಯ ಬಾಲಾಜಿ, C Peter's Basilica, D Shirdi Saibaba.
ಉತ್ತರ ಬಿ ತಿರುಮಲ ತಿರುಪತಿ. ಹದಿನೆಂಟನೆಯ ಪ್ರಶ್ನೆ, ಪ್ರಪಂಚದಾದ್ಯಂತ ಉಪಯೋಗಿಸುವ ತರಕಾರಿ ಯಾವುದು? ಎ ಈರುಳ್ಳಿ, ಬಿ ಟೊಮಾಟೊ, ಸಿ ಬದನೆಕಾಯಿ, ಡಿ ಮೆಣಸಿನಕಾಯಿ. ಉತ್ತರ ಬಿ ಟೊಮಾಟೊ. ಹತ್ತೊಂಬತ್ತನೇ ಪ್ರಶ್ನೆ, ಡೆಲ್ ಯಾವ ದೇಶಕ್ಕೆ ಸೇರಿದ company? A America, B Australia, C England, D India. ಉತ್ತರ ಎ ಅಮೆರಿಕ. ಇಪ್ಪತ್ತನೇ ಪ್ರಶ್ನೆ, ಹೃದಯ ಸಂಬಂಧಿ ಕಾಯಿಲೆಗಳಿಂದ ಬಳಲುತ್ತಿದ್ದವರು ತಿನ್ನಬಾರದ ಹಣ್ಣು ಯಾವುದು? ಎ ಆರೆಂಜ್, ಬಿ ಪಪ್ಪಾಯಿ, ಸಿ ಬಾಳೆಹಣ್ಣು, ಡಿ ಆಪಲ್ ಹಣ್ಣು. ಉತ್ತರ ಬಿ ಪಪ್ಪಾಯಿ ಹಣ್ಣು.
ಮದುವೆ ಆದ ಹೆಣ್ಣು ಮಗಳು ಯಾವ ಚಿನ್ನದ ಆಭರಣ ಧರಿಸುವುದರಿಂದ ಗಂಡನ ಪ್ರಾಣಕ್ಕೆ ಅಪಾಯವಿದೆ? ಎ ಚಿನ್ನದ ಉಂಗುರ, ಬಿ ಚಿನ್ನದ ಬಳೆ, ಸಿ ಚಿನ್ನದ ಮೆಟ್ಟಿಲು, ಡಿ ಚಿನ್ನದ ಸರ. ಉತ್ತರ ಸಿ ಚಿನ್ನದ ಮೆಟ್ಟಿಲು. ಮದುವೆ ಆದ ಹೆಣ್ಣು ಮಗಳು ಚಿನ್ನದ ಮೆಟ್ಟಿಲನ್ನು ಧರಿಸುವುದರಿಂದ ಗಂಡನ ಪ್ರಾಣಕ್ಕೆ ಅಪಾಯವಿದೆ. ಕೇವಲ ಬೆಳ್ಳಿಯ ಕಾಲುಂಗುರವನ್ನು ಮಾತ್ರ ಧರಿಸಬೇಕು. ಗಂಡನ ಆರ್ಥಿಕ ಸ್ಥಿತಿ ಮತ್ತು ಆತನ ಆರೋಗ್ಯವು ಕೂಡ ಹೆಂಡತಿ ಧರಿಸುವ ಕಾಲುಂಗುರದ ಮೇಲೆ ನಿರ್ಧಾರವಾಗಿರುತ್ತದೆ.